ಭಾರತ ಸರ್ಕಾರ ತನ್ನ ನಾಗರಿಕರನ್ನ ಲೂಟಿ ಮಾಡ್ತಾ ಇದೆಯಾ? ಮಧ್ಯಮ ವರ್ಗದ ಭವಿಷ್ಯದೊಂದಿಗೆ ಸರ್ಕಾರ ಆಟ ಆಡ್ತಾ ಇದೆಯಾ? ಈಗಿನ ತೆರಿಗೆ ವ್ಯವಸ್ಥೆ ಭಾರತದ ಆರ್ಥಿಕತೆಯನ್ನ ಹೇಗೆ ಕೊಲ್ತಾ ಇದೆ? ಪೆಟ್ರೋಲ್ ಬೆಲೆ, GST ದರವನ್ನ ಕಡಿಮೆ ಮಾಡಿ ಜನರ ಕೈಯಲ್ಲಿ ಹೆಚ್ಚಿನ ಹಣವನ್ನ ನೀಡೋದ್ರ ಬಗ್ಗೆ ಸರ್ಕಾರ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಭಾರತದಲ್ಲಿ ಖಾಸಗಿ ಬಳಕೆ ಯಾಕೆ ಕುಗ್ಗುತ್ತಾ ಇದೆ? ಹೆಚ್ಚುತ್ತಾ ಇರುವಂತಹ ಹಣದುಬ್ಬರದಿಂದಾಗಿ ಮಧ್ಯಮ ವರ್ಗ ಹೇಗೆ ಕಡಿಮೆ ಖರ್ಚು ಮಾಡೋದಕ್ಕೆ ಪ್ರಾರಂಭ ಮಾಡಿದೆ? ಭಾರತದ GDP ಬೆಳವಣಿಗೆ ಯಾಕೆ 5.4% ನಿಧಾನ ಆಗಿದೆ? ಕಂಪನಿಗಳು ಯಾಕೆ ಆದಾಯ ಮತ್ತು ಲಾಭದ ಕುಸಿತ ಕಾಣ್ತಾ ಇವೆ? ಲಾಭ ಗಳಿಸ್ತಾ ಇರುವಂತಹ ಕಂಪನಿಗಳು ಮಧ್ಯಮ ವರ್ಗದ ಕಾರ್ಮಿಕರ ವೇತನವನ್ನ ಹೆಚ್ಚು ಮಾಡದೆ ಹೇಗೆ ಅವರನ್ನ ತೊಂದರೆಗೆ ಸಿಲುಕಿಸ್ತಾ ಇವೆ? ವಿಕಸಿತ ರಾಷ್ಟ್ರವಾಗುವಂಥ ಭಾರತದ ಆಕಾಂಕ್ಷೆಗಳು ದೂರದ ಕನಸಾಗಿ ಉಳಿಬಹುದು ಅಂತ ಕೆಲವು ಅರ್ಥಶಾಸ್ತ್ರಜ್ಞರು ಯಾಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ? ಇದೆಲ್ಲ ಯಾಕೆ ನಡೀತಾ ಇದೆ? ಸರ್ಕಾರದ ನೀತಿಗಳು ಮತ್ತು ತೆರಿಗೆ ವ್ಯವಸ್ಥೆಯು ಇದ್ರ ಹಿಂದಿನ ಮುಖ್ಯ ಕಾರಣನ? ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವ ಹಳಿಗೆ ಬರೋದಕ್ಕೆ ಯಾವ ಕ್ರಿಯಾಶೀಲ ಕ್ರಮಗಳನ್ನು ತೆಗೆದುಕೊಳ್ಳಬಹುದು? ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಮೊದಲೇ ಆದಾಯ ಹೆಚ್ಚುತ್ತಾ ಇಲ್ಲ ಅನ್ನುವಂಥ ಚಿಂತೆಯಲ್ಲಿರುವಂಥ ಜನ ಹೇಗೆ ತೆರಿಗೆ ಕಟ್ಟಿ ಕಟ್ಟಿ ಹೈರಾಣ ಆಗ್ತಾ ಇದ್ದಾರೆ, ಈ ಬಗ್ಗೆ ನಿಮ್ಮ ಅನುಭವ ಏನು ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಮಿಸ್ ಮಾಡದೆ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಭಾರತದ ಪ್ರಧಾನ ಆರ್ಥಿಕ ಸಲಹೆಗಾರ ವಿ ಅನಂತ ನಾಗೇಶ್ವರನ್ ಅವರ ಪ್ರಕಾರ ಕೆಲವು ಕಂಪನಿಗಳ ಆದಾಯ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ, ಆದರೆ ಅವು ತಮ್ಮ ಉದ್ಯೋಗಿಗಳಿಗೆ ಮಾತ್ರ ಸಂಬಳವನ್ನು ಹೆಚ್ಚು ಮಾಡಿಲ್ಲ. ಬೆಲೆ ಏರಿಕೆ ಕಾರಣದಿಂದಾಗಿ ಜನರು ಖರ್ಚು ಮಾಡೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಅಭಿವೃದ್ಧಿ ಹೊಂದಿದ ದೇಶವಾಗುವಂಥ ಭಾರತದ ಕನಸು ಬರೀ ಕನಸಾಗಿನೇ ಉಳಿಯಲಿದೆ ಅನ್ನುವಂಥ ಆತಂಕವನ್ನ ಸ್ವತಃ ಅನೇಕ ಅರ್ಥಶಾಸ್ತ್ರಜ್ಞರು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಪೆಟ್ರೋಲ್ ದರ, ತೆರಿಗೆ, GST ದರವನ್ನ ಕಡಿತಗೊಳಿಸಿದ್ರೆ ದೇಶದ ಆರ್ಥಿಕತೆಗೆ ಬಲ ಬರ್ತಾ ಇತ್ತು. ಆದ್ರೆ ಸರ್ಕಾರಿ ಲಕ್ಸುರಿ ವಸ್ತುಗಳಿಗಾಗಿ ಹೊಸ GST slab ತರೋದಕ್ಕೆ ಮುಂದಾಗಿದೆ. ದೇಶಾದ್ಯಂತ ಕಾರ್ ಡೀಲರ್ಗಳು ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಮಾರುಕಟ್ಟೆಯಲ್ಲಿ ಸೋಪು, ಟೂತ್ ಪೇಸ್ಟ್ ಅನ್ನ ಕೂಡ ಕೇಳೋರಿಲ್ಲದಂತ ಒಂದು ಸ್ಥಿತಿ ತಲೆದೋರಿದೆ. ಯಾಕಂದ್ರೆ ಜನರ ಬಳಿ ಹಣ ಇಲ್ಲ. ಇತ್ತೀಚೆಗೆ ಬಿಡುಗಡೆಯಾದಂತಹ GDP number ನೋಡಿದ್ರೆ ಎರಡನೇ ಕ್ವಾರ್ಟರ್ನಲ್ಲಿ ಬೆಳವಣಿಗೆ ದರ ಕೇವಲ 5.4% ಇತ್ತು. ಇದು 18 ತಿಂಗಳುಗಳಲ್ಲಿ ಅತೀ ಕಡಿಮೆ. ಜನರ ಆರ್ಥಿಕ ಸ್ಥಿತಿಯಂತೂ ತೀರಾ ಹದಗೆಟ್ಟಿದೆ. ಆದ್ರೆ ಇದೆಲ್ಲವನ್ನ ಸರಿಪಡಿಸೋದಕ್ಕೆ ಸರ್ಕಾರ ಹಲವು ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶ ಅಂತೂ ಇದೆ. ಆದ್ರೆ ಸರ್ಕಾರ ಅದನ್ನ ಮಾಡ್ತಾ ಇಲ್ಲ. ಜನರು ಪ್ರಶ್ನೆ ಮಾಡದೆ ಸುಮ್ಮನಿರೋದೇ ಇದಕ್ಕೆ ಕಾರಣ ಆಗಿದೆ. GDP ಸ್ಥಿತಿಯನ್ನ ನಾವಿಲ್ಲಿ ಮೊದಲು ನೋಡೋಣ. GDP ಅನ್ನೋದು ದೇಶದಲ್ಲಿನ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ. ಜನರು ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ಒಂದು ಭಾಗ, ಅಂದ್ರೆ 56.28%. ಇನ್ನು ಎರಡನೇದು ಸರ್ಕಾರ ಎಷ್ಟು ಹಣ ಖರ್ಚು ಮಾಡ್ತಾ ಇದೆ ಅನ್ನೋದು, ಅಂದ್ರೆ ಅದು ಕೊಡುವಂತಹ ಸಂಬಳ ಇದರಲ್ಲಿ ಬರುತ್ತೆ, ಇದು 9.09%. ಇನ್ನು ಮೂರನೇ ಭಾಗ ಖಾಸಗಿ ಸರ್ಕಾರಿ ಸೇರಿ ಎಷ್ಟು ಹೂಡಿಕೆ ಆಗಿದೆ ಅನ್ನೋದು, ಇದು 34.31%. ಇನ್ನು ನಾಲ್ಕನೇದು ಒಟ್ಟು ರಫ್ತು ಎಷ್ಟು ಅನ್ನೋದು, ಅಂದ್ರೆ ರಫ್ತು ಮೌಲ್ಯದಲ್ಲಿ ಆಮದು ಮೌಲ್ಯವನ್ನು ಕಳೆಯೋದು, ಇದು 0.32%. ಇದನ್ನ ಲೆಕ್ಕ ಹಾಕಿದ್ರೆ ಸ್ಪಷ್ಟವಾಗಿ ಕಾಣಿಸುವಂತ ಒಂದು ಸಂಗತಿ, ಭಾರತದ GDP ಅತಿ ದೊಡ್ಡ ಭಾಗ ಖಾಸಗಿ ವೆಚ್ಚ, ಅಂದ್ರೆ ಜನರು ಖರ್ಚು ಮಾಡುವಂತ ಹಣ.
ಈಗಿನ ಸಮಸ್ಯೆ ಏನು ಅಂತ ಅಂದ್ರೆ, ಈ ಖಾಸಗಿ ವಲಯದ ಖರ್ಚು ಅಂತ ಅಂದ್ರೆ ಜನರು ಮಾಡುವಂಥ ಖರ್ಚು ಬೆಳೆಯದೇ ಇರೋದು. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಹಿಂದಿನ ತ್ರೈಮಾಸಿಕದಲ್ಲಿ ಖಾಸಗಿ ವೆಚ್ಚದ ಬೆಳವಣಿಗೆ ದರ 7.4%ರಷ್ಟಿತ್ತು. ಆದರೆ ಈ ಕ್ವಾರ್ಟರ್ನಲ್ಲಿ ಇದು ಕೇವಲ 6% ಆಗಿದೆ. ಖಾಸಗಿ ವೆಚ್ಚದ ಸ್ಥಿತಿ ಏನಂದ್ರೆ ಏನೇನು ಉತ್ತಮವಾಗಿಲ್ಲ. ಆಟೋಮೊಬೈಲ್ ಉದ್ಯಮದಲ್ಲಿ ಮಾರುತಿ ಸುಜುಕಿ ಆಕರ್ಷಕ ಡಿಸ್ಕೌಂಟ್ ಅನ್ನು ಘೋಷಣೆ ಮಾಡಿದೆ. ಯಾಕೆ? ಯಾಕಂದ್ರೆ ಕಾರ್ ಖರೀದಿ ಮಾಡೋರೇ ಇಲ್ವಾಗಿದ್ದಾರೆ. ಮಾರುತಿ ಸುಜುಕಿ ಮಾತ್ರ ಅಲ್ಲ, ಹುಂಡೈ, ಸ್ಕೋಡಾ, ಹೋಂಡಾ ಕಂಪನಿಗಳು ಕೂಡ ತಮ್ಮ ಬೇರೆ ಬೇರೆ ಮಾಡೆಲ್ಗಳ ಮೇಲೆ ಉತ್ತಮ ನಗದು ಡಿಸ್ಕೌಂಟ್ ಅನ್ನು ಘೋಷಣೆ ಮಾಡಿವೆ. 2020ರ ನಂತರ ದೇಶದಲ್ಲಿ ಮೊದಲ ಬಾರಿಗೆ ಆಟೋಮೊಬೈಲ್ ವಲಯ ಇಂಥ ಒಂದು ಡಿಸ್ಕೌಂಟ್ ಅನ್ನು ಘೋಷಣೆ ಮಾಡಿರೋದು. ಇಲ್ಲಿ ವರದಿಗಳ ಪ್ರಕಾರ ದೇಶದಲ್ಲಿ 70,000 ಕೋಟಿ ಮೌಲ್ಯದ ಕಾರ್ಗಳು ಹಾಗೇನೆ ಡೀಲರ್ಗಳ ಬಳಿನೇ ಉಳಿದಿವೆ. Federation of automobile dealers association ಈ ಸ್ಥಿತಿಯ ಬಗ್ಗೆ ಆತಂಕ ವ್ಯಕ್ತಪಡಿಸಿದೆ. ಆದರೆ ಇದು ಆಟೋಮೊಬೈಲ್ ವಲಯದಲ್ಲಿನ ಸ್ಥಿತಿ ಮಾತ್ರ ಅಲ್ಲ, ಸಾಬೂನು, ಟೂತ್ ಪೇಸ್ಟ್ನಂತಹ ತೀರಾ ಸಾಮಾನ್ಯ ವಸ್ತುಗಳ ಮಾರಾಟ ಕೂಡ ನಿಂತು ಹೋಗಿದೆ. ದೇಶದ ಅತಿ ದೊಡ್ಡ ಕಂಪನಿಗಳಲ್ಲಿ ಒಂದಾದಂತಹ ಹಿಂದೂಸ್ತಾನ್ ಯೂನಿಲಿವರ್ಸ್ ಆದಾಯ ಎರಡನೇ ಕ್ವಾರ್ಟರ್ನಲ್ಲಿ 4% ಕುಸಿದಿದೆ. ದೇಶದ ಆರ್ಥಿಕತೆಯ 60% ನೆಚ್ಚಿರೋದೇ ಖಾಸಗಿ ವೆಚ್ಚವನ್ನ. ಆದ್ರೆ ಈ ಭಾಗನೇ ಬೆಳೆಯದಿದ್ರೆ ದೇಶದ ಆರ್ಥಿಕತೆ ಬೆಳವಣಿಗೆ ಕೂಡ ಆಗೋದಿಲ್ಲ. ಯಾಕೆ ಖಾಸಗಿ ವೆಚ್ಚ ಏರಿಕೆ ಆಗ್ತಾ ಇಲ್ಲ? ಇದಕ್ಕೆ ಎರಡು ಕಾರಣಗಳಿವೆ. ಮೊದಲನೇದು ಹಣದುಬ್ಬರ, ಅದರಲ್ಲಿಯೂ ಆಹಾರ ವಸ್ತುಗಳ ಬೆಲೆಗಳಲ್ಲಿನ ಏರಿಕೆ. ಬಹಳ ಸಮಯದಿಂದ ಆಹಾರ ವಸ್ತುಗಳ ಬೆಲೆ ಏರ್ತಾನೆ ಬಂದಿದೆ. 2024ರ ಅಕ್ಟೋಬರ್ನಲ್ಲಿ ತರಕಾರಿಗಳ ಬೆಲೆಯಲ್ಲಿ 40% ಏರಿಕೆಯಾಗಿದೆ. ಇದು ಕಳೆದ 5 ವರ್ಷಗಳಲ್ಲಿನ ಅತಿ ಹೆಚ್ಚು. ಈ ಏರಿಕೆಗೆ ಅನೇಕ ಕಾರಣಗಳಿವೆ. ಅತಿಯಾದಂಥ ಬಿಸಿಲು, ಅಸಮರ್ಪಕ ಮಳೆ ಮತ್ತು ಸರ್ಕಾರ ಆಮದು ಶುಲ್ಕವನ್ನು ಹೇರಿರೋದು ಇಲ್ಲಿ ಮುಖ್ಯ ಕಾರಣಗಳು. ಕಳೆದ 4 ವರ್ಷಗಳಲ್ಲಿ ಆಹಾರ ವಸ್ತುಗಳ ಬೆಲೆಗಳು ದುಪ್ಪಟ್ಟಾಗಿವೆ. ಒಂದು ಕುಟುಂಬದ ಬಜೆಟ್ನ 50% ಭಾಗ ತರಕಾರಿ ಮತ್ತು ಹಣ್ಣುಗಳಿಗೇನೆ ಹೋಗ್ಬಿಡುತ್ತೆ. ಆಗ ಇತರ ವಸ್ತುಗಳ ಮೇಲೆ ಮಾಡುವಂಥ ಖರ್ಚು ಕಡಿಮೆ ಆಗುತ್ತೆ. ಈ ಬೆಲೆ ಏರಿಕೆ ಇಲ್ಲದೆ ಹೋಗಿದ್ದಲ್ಲಿ ಜನರ ಗಳಿಕೆ ಉತ್ತಮ ಆಗಿರ್ತಾ ಇತ್ತು. ಇನ್ನು ಎರಡನೇ ಕಾರಣ ಅಂತಂದ್ರೆ ಜನರ ಆದಾಯದಲ್ಲಿ ಹೆಚ್ಚಳ ಆಗದೆ ಇರೋದು. ಸರ್ಕಾರದ ಸಮೀಕ್ಷೆಯ ಪ್ರಕಾರ ನಿಯಮಿತ ಸಂಬಳಕ್ಕೆ ದುಡಿಯುವವರ ಆದಾಯ ಕಳೆದ 6 ವರ್ಷಗಳಲ್ಲಿ ಇದ್ದಲ್ಲಿನೇ ಇರುವಂಥದ್ದು ಅಥವಾ ಇನ್ನೂ ಕುಸಿದಿದೆ. ಪಟ್ಟಣಗಳಲ್ಲಿ ಕಳೆದ 6 ವರ್ಷಗಳಲ್ಲಿ ವ್ಯಕ್ತಿಯ ಸರಾಸರಿ ಆದಾಯದಲ್ಲಿ ಆಗಿರುವಂತಹ ಏರಿಕೆ 1% ಮಾತ್ರ. ಗ್ರಾಮೀಣ ಭಾಗಗಳಲ್ಲಿ ಈ ಸ್ಥಿತಿ ಇನ್ನೂ ಶೋಚನೀಯವಾಗಿದೆ. ಕಳೆದ 6 ವರ್ಷಗಳಲ್ಲಿ ಮಾಸಿಕ ಆದಾಯ 3% ಕುಸಿದಿದೆ. ಪ್ರಧಾನ ಆರ್ಥಿಕ ಸಲಹೆಗಾರ ಹೇಳೋ ಪ್ರಕಾರ ಹಲವು ಕಂಪನಿಗಳು ಉತ್ತಮ ಆದಾಯವನ್ನು ಪಡೆದಿದ್ರು ಕೂಡ ತಮ್ಮ ಉದ್ಯೋಗಿಗಳಿಗೆ ಸಂಬಳವನ್ನೇ ಏರಿಸಿಲ್ಲ. ಆದಾಯ ಕುಸಿತಾ ಇರುವಾಗ ಹಣ್ಣು ತರಕಾರಿ ಬೆಲೆ ಏರ್ತಾ ಇದ್ರೆ ಜನ ಹೇಗೆ ಖರ್ಚು ಮಾಡೋದಕ್ಕೆ ಸಾಧ್ಯ ಇದೆ? ಕಂಪನಿಗಳಲ್ಲಿ ಹೂಡಿಕೆ ಇಲ್ಲವಾಗಿದೆ, ಹಾಗಾಗಿ ಅವು ಕಡಿಮೆ ಸಂಬಳವನ್ನು ಕೊಡ್ತಾ ಇವೆ. ಕಡಿಮೆ ಸಂಬಳದಿಂದಾಗಿ ವೆಚ್ಚ ಕೂಡ ಕಡಿಮೆ ಆಗಿದೆ. ಜನರ ತಪ್ಪು ಕೂಡ ಇದೆ ಇಲ್ಲಿ. ಎಲ್ಲಾನು EMI ಅವಲಂಬಿತವಾಗಿದೆ. 25,000 ಸಂಬಳ ಪಡೆಯುವಂತ ಒಬ್ಬನ ಖರ್ಚು ನೋಡಿ, 75,000 ರೂಪಾಯಿ ಮೋಟಾರ್ ಸೈಕಲ್ ಕೊಂಡ್ಕೊಂಡಿದ್ದಾನೆ, 45,000 ಮೌಲ್ಯದ iPhone, Adidas sneakers, Casio watch ಅನ್ನ ಕೊಂಡ್ಕೊಂಡಿದ್ದಾನೆ. ಎಲ್ಲಾನು EMI ಮೇಲೆ. ಗಳಿಕೆ ಎಲ್ಲಾನು ಸಾಲಕ್ಕೆ ಹೋಗುತ್ತೆ. 25,000 ಸಂಬಳದಲ್ಲಿ 60% ಹಣ ಸಾಲಕ್ಕೆ ಖರ್ಚಾಗುತ್ತೆ. ದೇಶದ ಆರ್ಥಿಕತೆ ಕುಸಿತಾ ಇರೋದ್ರಲ್ಲಿ ಅಚ್ಚರಿ ಏನಿಲ್ಲ ಅಂತಾನೆ ಪರಿಣಿತರು ಹೇಳ್ತಾ ಇದ್ದಾರೆ. ಭಾರತದ ಬೆಳವಣಿಗೆ ದರ 6-7% ನಡುವೆನೇ ಹೊರಳಾಡ್ತಾ ಇದೆ. Nepal, Pakistan, Bhutan, Indonesia, Brazil ಅಂತ ಇತರ ಅಭಿವೃದ್ಧಿಶೀಲ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಇದು ಅತಿ ಕೆಟ್ಟ ಸ್ಥಿತಿಯೇನಲ್ಲ.
ಇದನ್ನ ಒಪ್ಕೊಳ್ಳೋದೇ ಆದಲ್ಲಿ ಮೋದಿ ಹೇಳ್ತಾ ಇರುವಂತಹ ಆ 2047ರ ವಿಕಸಿತ ಭಾರತದ ಕನಸು ಕೂಡ ಬರೀ ಕನಸಷ್ಟೇ. ಈಗಿನ ಬೆಳವಣಿಗೆ ದರದಿಂದ 2047ರ ಒಳಗೆ ಅಭಿವೃದ್ಧಿ ಹೊಂದೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಸುಧಾರಣೆ ಹೇಗೆ? ಪೆಟ್ರೋಲ್ ದರವನ್ನು ತಗ್ಗಿಸೋದಿಕ್ಕೆ ಹಾಗೂ ತೆರಿಗೆ ದರವನ್ನು ಕಡಿತಗೊಳಿಸೋದಕ್ಕೆ ಅವಕಾಶಗಳಿವೆ. ಇದು ಬಹಳ ಅವಶ್ಯ ಕ್ರಮ ಮತ್ತು ಇದು ಸಾಧ್ಯ ಆದ್ರೆ ಜನರು ಮಾರುಕಟ್ಟೆಗೆ ಹೋಗೋದು ಸಾಧ್ಯ ಆಗುತ್ತೆ. ಕಳೆದ ವರ್ಷ ಸರ್ಕಾರಿ ತೈಲ ಕಂಪನಿಗಳಾದಂಥ IOC, BPCL, HPCL ದಾಖಲೆ ಲಾಭ ಗಳಿಸಿವೆ. ಆದರೆ ಕಳೆದ 2 ವರ್ಷಗಳಿಂದ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಬದಲಿಸಿಲ್ಲ. ಬಹಳ ಬೇಗ ಇಳಿಕೆ ಆಗಲಿದೆ ಅನ್ನುವಂಥ ಸುದ್ದಿಗಳಿವೆ. ಆದರೆ ಸರ್ಕಾರ ಹಾಗೆ ಮಾಡುವಂಥ ಯಾವುದೇ ಸೂಚನೆಗಳಿಲ್ಲ. ಇನ್ನು ತೆರಿಗೆ ದರ ಕಡಿಮೆ ಮಾಡೋದ್ರಿಂದಲೂ ಕೂಡ ಅನುಕೂಲ ಇದೆ. ಅದರಿಂದ ಗ್ರಾಹಕರಿಗೆ ಲಾಭ ಆಗತ್ತೆ, ಖರೀದಿ ಹೆಚ್ಚಾಗತ್ತೆ. ಇನ್ನು ಸರ್ಕಾರ ನಿಜವಾಗಿಯೂ ಎಲ್ಲಿ ತೊಡಗಿಸಬೇಕು ಅಲ್ಲಿ ಹಣವನ್ನು ಹೂಡಿಕೆ ಮಾಡದೇ ಇರೋದು ಕೂಡ ತೊಂದರೆ ಕಾರಣ ಆಗಿದೆ. ಖಾಸಗಿ ವಲಯದವರು ಹೂಡಿಕೆ ಆರಂಭ ಮಾಡಿದ್ರೆ ಜನರ ಕೈಯಲ್ಲಿ ಹಣ ಬರುತ್ತೆ. ಆದ್ರೆ ಇದೆಲ್ಲ ಆಗತ್ತಾ? ಈ ಹಣಕಾಸು ವರ್ಷದಲ್ಲಿ ಸರ್ಕಾರ 50,000 ಕೋಟಿ ರೂಪಾಯಿ ಗಳಿಕೆ ಒಂದು ಗುರಿಯನ್ನು ಹೊಂದಿತ್ತು. ಈಗಾಗಲೇ 4 ತಿಂಗಳು ಕಳೆದು ಹೋಗಿದೆ. ಆದ್ರೆ ಆಗಿರೋದು 3,000 ಕೋಟಿ. ಇದು ನಿಜಕ್ಕೂ ನಿರಾಶಾದಾಯಕ. ಸರ್ಕಾರ ತನ್ನ ಕೈಯಲ್ಲೇ ಇರುವಂತಹ ಕ್ರಮಗಳನ್ನ ಬಳಕೆ ಮಾಡ್ತಾನೆ ಇಲ್ಲ. ಉತ್ಪಾದನಾ ವಲಯ ಬಹಳ ಮುಖ್ಯ ಇಲ್ಲಿ. ಆದ್ರೆ ಅದ್ರ ಬೆಳವಣಿಗೆಗೆ ಕಾರ್ಮಿಕ ಕಾನೂನುಗಳನ್ನ ಸರಳಗೊಳಿಸುವಂತ ಒಂದು ಅಗತ್ಯ ಇದೆ. ಮೂರನೇ ಅವಧಿಯ ಮೊದಲ 100 ದಿನಗಳಿಗಾಗಿ ಭಾರಿ ಭಾರಿ ಯೋಜನೆಗಳ ಬಗ್ಗೆ ಹೇಳ್ಕೊಂಡಿದ್ದವರು ಈಗ ಅದ್ರ ಬಗ್ಗೆ ಮಾತನ್ನು ಕೂಡ ಆಡ್ತಾ ಇಲ್ಲ. ಸರ್ಕಾರ ಇಂಥದ್ದೇ ಅಬ್ಬರ ಮಾಡೋದಕ್ಕೆ ಮತ್ತೊಂದು ಚುನಾವಣೆ ಬರೋವರೆಗೂ ಕೂಡ ನಾವು ಕಾಯಬೇಕು. ಆದ್ರೆ ದೇಶದ ಆರ್ಥಿಕತೆ ಅಲ್ಲಿ ತನಕನೂ ಏನಾಗಬೇಕು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.